ಹಾವೇರಿ ಹನುಮಂತರವರು ತನ್ನ ವಿಶಿಷ್ಟ ಕಂಠದಿಂದ ಕರ್ನಾಟಕದ ಮನೆ ಮಾತಾಗಿದ್ದಾರೆ. ಸಂತ ಶಿಶುವಿನಾಳ ಶರೀಫರ ಪದಗಳನ್ನು ಬಹಳ ಸಲೀಸಾಗಿ ಅದ್ಭುತವಾಗಿ ಹೇಳುವ ಹನುಮಂತನ ಕಲೆ ನಿಜಕ್ಕೂ ಶ್ಲಾಘನೀಯ. ಇದರ ಮಧ್ಯ ಹನುಮಂತರವರ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡುತ್ತಿದ್ದವರಿಗೆ ಹನುಮಂತರವರು ಕ್ವಾರ್ಟರ್ ಫೈನಲ್ನಲ್ಲಿ ಅದ್ಭುತವಾಗಿ ಹಾಡು ಹೇಳುವ ಮೂಲಕ ಆರೋಪಿಸಿದವರಿಗೆ ಅಚ್ಚರಿಯನ್ನುಂಟು ಮಾಡಿದ್ದಾರೆ. ಹೌದು ಸ್ನೇಹಿತರೆ, ಇದಕ್ಕೆ ಮೂಲ ಕಾರಣ ಹನುಮಂತನಲ್ಲಿರುವ ಆ ಮುಗ್ಧ ನಡೆ. ಹನುಮಂತನಿಗೆ ತಾನು ಬೆಳೆದ ಬಂದ ದಾರಿಯ ಬಗ್ಗೆ ಚೆನ್ನಾಗಿ ಗೊತ್ತಿದೆ. ಹನುಮಂತನಿಗೆ ತನ್ನ ಬಡತನಕ್ಕಿಂತ ತನ್ನೂರಿನ ಜನರ ಪ್ರೀತಿ ಹಾಗೂ ಅಭಿಮಾನ ಎಲ್ಲಕ್ಕಿಂತ ದೊಡ್ಡದು. ತಾನೆಷ್ಟೇ ದೊಡ್ಡ ಸ್ಟಾರ್ ಆದ್ರೂ ಕೂಡ ಎಲ್ಲ ಜನರ ನಡುವೆ ಸಾಮಾನ್ಯನಂತೆ ಬೆರೆಯುವ ಇವರ ಮುಗ್ಧ ನಡೆ ಎಲ್ರಿಗೂ ಇಷ್ಟ. ಹನುಮಂತನವರ ಮೇಲೆ ಆ ಮಾರುತಿ ದೇವರ ಆಶೀರ್ವಾದ ಸದಾ ಹೀಗೆ ಇರ್ಲಿ ಮತ್ತು ಸೆಮಿಫೈನಲ್ ಹಾಗೂ ಫೈನಲ್ ನಲ್ಲಿ ಉತ್ತಮವಾಗಿ ಹಾಡು ಹೇಳಿ ಇಡೀ ಕರ್ನಾಟಕದ ಜನರ ಆಸೆಯನ್ನ ಈಡೇರಿಸಲಿ ಎನ್ನುವುದು ನಮ್ಮೆಲ್ಲರ ಆಶಯ. ಫ್ರೆಂಡ್ಸ್, ನಿಮ್ಮ ಪ್ರಕಾರ ಹನುಮಂತ ಫೈನಲ್ ಗೆಲ್ತಾನೆ ಅಂತಾದ್ರೆ ಎಸ್ ಅಂತ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.